ಇಡೀ ದೇಶಕ್ಕೆ karnataka ದಲ್ಲಿ ಆಡಳಿತದಲ್ಲಿರುವ ಕಾಂಗ್ರೆಸ್ ಮಾಡೆಲ್ ಆಗಿದೆ. ಗ್ಯಾರಂಟಿ ಯೋಜನೆಯನ್ನು ವಿರೋಧಿಸಿದವರು ಇಂದು karnataka ಕಾಂಗ್ರೆಸ್ ಆಡಳಿತವನ್ನು ಕಾಪಿ ಮಾಡಿಕೊಂಡು ಅಧಿಕಾರಕ್ಕೆ ಬರಲು ಯತ್ನಿಸಿದ್ದಾರೆ. ಇಲ್ಲಿ ಯಾವ ಗುಜರಾತ್ ಮಾಡೆಲ್ ಇಲ್ಲ ಎಂದು ವ್ಯಂಗ್ಯವಾಡಿದ ಅವರು, ಕಾಂಗ್ರೆಸ್ ಪಕ್ಷ ಬದುಕಿನ ಮೇಲೆ ದೇಶದಲ್ಲಿ ಅಧಿಕಾರಕ್ಕೆ ಬಂದಿದೆ ಹೊರತು ಭಾವನೆಗಳ ಮೇಲೆ ಅಧಿಕಾರಕ್ಕೆ ಬಂದಿಲ್ಲ ಎಂದು ರಾಜ್ಯ ಉಪಾಧ್ಯಕ್ಷೆ ಪುಷ್ಪ ಅಮರನಾಥ್ ಅವರು ಬಿಸಿರೋಡಿನ ಸ್ಪರ್ಶ ಕಲಾಮಂದಿರದಲ್ಲಿ ನಡೆದ ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಬಂಟ್ವಾಳ ತಾಲೂಕು ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾಹಿತಿ ನೀಡುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಸರ್ಕಾರಕ್ಕೆ ಎರಡನೇ ವರ್ಷದ ಸಂಭ್ರಮದ ಪ್ರಯುಕ್ತ ಸಂಭ್ರಮೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡ್ತಾ ಇದ್ದರು. ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳು ಬಡವರ ಪರವಾಗಿ ನಿಷ್ಠೆಯಿಂದ ನುಡಿದಂತೆ ಪ್ರಾಮಾಣಿಕವಾಗಿ ನೀಡಿದ್ದೇವೆ. ಬಡವರ ಜೀವನವನ್ನು ಬೆಳಕು ಮಾಡುವ ಕಾರ್ಯಕ್ರಮವಾಗಿ ಮೂಡಿಬಂದಿದೆ ಎಂದು ಹೇಳಿದರು.
ದೀಪ ಪ್ರಜ್ವಲನಗೊಳ್ಳುವ ಮೂಲಕ ಇಂದಿನ ಈ ಸುಂದರ ಸಮಾವೇಶ ಉದ್ಘಾಟನೆಗೊಳ್ತಾ ಇದೆ. ತಾಲೂಕಿನ ಐದು ಯೋಜನೆಗಳ.
ವತಿಯಿಂದ ಇವತ್ತು ನಾವು ಗ್ಯಾರಂಟಿ ಬಂಟ್ವಾಳ ಗ್ಯಾರಂಟಿ ಸಂಭ್ರಮೋತ್ಸವ ಎಂಬ ಹೆಸರಿನಲ್ಲಿ ಕಾರ್ಯಕ್ರಮವನ್ನು ಮಾಡುತ್ತಿದ್ದೇವೆ. ನಾವು ಸರ್ಕಾರಕ್ಕೆ ಎರಡನೇ ವರ್ಷದ ಸಂಭ್ರಮಾಚರಣೆಯನ್ನು ಆಚರಿಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ನಾನು ನಮಗೆ ಈ ಎರಡ್ ಐದು ಗ್ಯಾರಂಟಿಗಳನ್ನು ಪಡೆದುಕೊಳ್ಳಿಕ್ಕೆ ಕಾರಣೀಕರ್ತರಾದ ರಾಜ್ಯದ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯ ಮುಖ್ಯಮಂತ್ರಿಗಳು ನಮ್ಮ ಸರ್ಕಾರಕ್ಕೆ ನಾನು ತುಂಬ ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಬಂಟ್ವಾಳ.
ಜಾತಿ, ಅನೇಕ ಧರ್ಮ, ಅನೇಕ ಭಾಷೆ ಜನ ಇರ್ತಕ್ಕಂಥ ಒಂದು ದೊಡ್ಡ ಜಿಲ್ಲೆ ಅದು, ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತಕ್ಕಂಥ ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆ. ನಮ್ಮ ಬಯಕೆ ಇಷ್ಟೇ, ಎಲ್ಲ ಜಾತಿ, ಎಲ್ಲ ಧರ್ಮ, ಎಲ್ಲ ಭಾಷೆ ಜನ ಸಹೋದರತೆ ಬಾಳಿ ಬದುಕಬೇಕು ಅನ್ನುವಂಥ ದೃಷ್ಟಿಯಿಂದ ಯಾವುದೇ ಕಷ್ಟ ಆದ್ರೂ ಕೂಡ ಸೈದ್ಧಾಂತಿಕ ನಿಲುವಿನಲ್ಲಿ ಯಾವತ್ತೂ ಕೂಡ ವ್ಯತ್ಯಾಸ ಮಾಡದೆ ನಾವು ಇರಬೇಕು ಅಂತ ಆಸೆಪಟ್ಟು ಇವತ್ತು ಈ ಸಾಮಾಜಿಕ ನ್ಯಾಯದ ಕಾರ್ಯಕ್ರಮ ಮಾಡಲಿಕ್ಕೆ ನಮ್ಮ ಪರಿಪೂರ್ಣವಾದ ಸಹಕಾರ ನೀಡ್ತಾ ಬಂದಿದ್ದೇವೆ ಅಂತ ಸಂತೋಷ ನಮಗೆ ಇದೆ. ನಾವು ಸೋತಿರ್ಬೋದು, ಗೆದ್ದಿರ್ಬೋದು, ಆದ್ರೆ ನಮಗೆ ಇರ್ತಕ್ಕಂಥ ಒಂದು ಉದ್ದೇಶ ಇಷ್ಟೇ, ತಲಾ ಮಟ್ಟದ ಜನರಿಗೆ ಸಮಪಾಲು ಸಮಪಾಲು ಸಿಗ್ಲಿಕ್ಕೆ ನಮ್ಮ ಹೋರಾಟ ಯಾವತ್ತು ನಿಮ್ಮ ಜೊತೆ ಇದೆ. ಈ ಒಂದು ತಾಲೂಕಿನ, ಈ ಜಿಲ್ಲೆಯ ಸಮಗ್ರವಾಗಿ ಬೆಳವಣಿಗೆಯ ಜೊತೆಯಲ್ಲಿ ಸಾಮಾಜಿಕ ನ್ಯಾಯದಿಂದ ವಂಚಿತರಾದಂತ.
ಕೆಲಸ ಇದು. ಆದ್ರೆ ಬಡವರ ಪರವಾಗಿ ಮಾಡಿದಂತ ಕೆಲಸವನ್ನ ತಾವು ಹೀಯಾಳಿಸ್ತಿದ್ದೀರಾ, ಅದೇ ಶ್ರೀಮಂತರ ಪರವಾಗಿ ಮಾಡಿದ್ದೀರಲ್ಲ. ಯಾರು ಪೆಟ್ರೋಲ್ ಡೀಸೆಲ್ ಹಾಕ್ಸ್ಕೊಂಡು ಜಾಸ್ತಿ ಓಡಾಡೋರು?
ಜನಸಾಮಾನ್ಯರು ತಾನೇ. ಇವತ್ತು ಯಾರು ನಾವು ಗ್ಯಾಸ್ ಗ್ಯಾಸ್ನ ಹಚ್ತಾ ಇದೀವಿ? ನಾವೆಲ್ಲರೂ ಹಚ್ತೀವಿ ತಾನೇ ನಮ್ಮ ಮನೆಯಲ್ಲಿ. ಹೋಗ್ಲಿ, ಚಿನ್ನ ಬರೀ ಹಾಕೊಳ್ಳೋದು ಸಾಹುಕಾರರು ಮಾತ್ರನಾ? ಬಡವರು ತಾಲಿನಾದ್ರೂ ಚಿನ್ನ ಮಾಡ್ಕೊಳ್ತೀವಲ್ವಾ? ಚಿನ್ನದ ಬೆಲೆ ಎಷ್ಟಾಗಿದೆ ಇವತ್ತು? ಹೆಣ್ಮಕ್ಳು ನಾವು ಮಾತನಾಡಬಾರ್ದ ಇವತ್ತು? ಇದನ್ನ ಒಲೆ ಹಚ್ಬೇಕಾ?